ಹೇಳ್ತಾರೆ, ಅರಿಶಿಣದ ಕೊಂಬು ಅದನ್ನು ಮಾಲೆ ಮಾಡಿಕೊಂಡು 108 ಹವಳದ ಸರದಲ್ಲಿ ಉಪಯೋಗಿಸಿ ಅಂತ ಹೇಳ್ತಾರೆ. ಮೊದಲು ಮಣಿಯನ್ನು ಎಣ್ಣಿಸ್ಕೊಂಡು ನೀವು ಜಪ ಮಾಡಿ.
108 ಇರಬೇಕು ಮಣಿ.
108 ಆದರೂ ಉಪಯೋಗಿಸಿ.
ಭಾಳ ಶ್ರೇಷ್ಠವಾಗಿರೋವಂಥದ್ದು
ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸ್ಫಟಿಕ ಅಥವಾ ರುದ್ರ.
ಸ್ಫಟಿಕ.
ಆ ಥರ ಆಗಬಾರ್ದು, ಜಪ ಸಾಂಗವಾಗಿ ಹೋಗ್ತಾ ಇರಬೇಕು. ಆದರೆ ಜಪ ಮಾಡಬೇಕಾದ್ರೂ ಸಹ ಅಲ್ಲೂ ಕೆಲವು ನಿಯಮ ಇರುತ್ತೆ. ಕೇಚರಿ ಮುದ್ರೆ ಅಂದರೆ ನಾಲಿಗೆಯನ್ನು ನಮ್ಮ ಅಂಗಳಕ್ಕೆ ತಾಕಿಸ್ಕೋಬೇಕು, ಅಂದರೆ ಮೇಲಕ್ಕೆ. ಅದಲ್ಲದೇನೆ ಮೂಲಾಧಾರದಿಂದ ಬರ್ತಕ್ಕಂತಹ ಶಕ್ತಿ ಏನಿದೆ ಅದು ನಮ್ಮ ಸಹಸ್ರಾರಕ್ಕೆ ತಲುಪಬೇಕದು ತಾನೇ ಬರುತ್ತೆ.
ಆಮೇಲೆ ಗುರುಗಳೇ, ಈ ಜಪ ಮಾಡಬೇಕಾದ್ರೆ ನಾವು ಯಾವ ಒಂದು ಜಪಮಾಲೆಯನ್ನು ನಾವು ಉಪಯೋಗಿಸಿದ್ರೆ ಒಳ್ಳೆಯದು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸು.
ಇಲ್ಲಿ ನನ್ನನ್ನು ಕೇಳಿದ್ರೆ ಜಪ ಅಂದರೆ ತಂತ್ರಶಾಸ್ತ್ರದಲ್ಲಿ ಕೆಲವು ಕಡೆ ಸ್ಫಟಿಕ ಮಣಿಯನ್ನು ಉಪಯೋಗಿಸಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆಯಲ್ಲಿ ರುದ್ರಾಕ್ಷಿಗಳನ್ನು ಉಪಯೋಗಿಸಿ, ರುದ್ರಾಕ್ಷಿ ಮಾಲೆಯನ್ನು ಉಪಯೋಗಿಸಿ ಎಣಿಸಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆಯಲ್ಲಿ ಏನು ಹೇಳ್ತಾರೆ, ಅರಿಶಿಣದ ಕೊಂಬು ಅದನ್ನು ಮಾಲೆ ಮಾಡಿಕೊಂಡು 108 ಅಂತ ಹೇಳಿ ಅದರಲ್ಲಿ ಮಾಲೆ ಮಾಡಿಕೊಂಡು ಅದರಲ್ಲಿ ಜಪ ಮಾಡಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಬೇರೆ ಬೇರೆ ರತ್ನಗಳಲ್ಲಿರ್ತಕ್ಕಂಥದ್ದು ಹವಳದ ಮಣಿ ಹವಳದ ಸರದಲ್ಲಿ ಉಪಯೋಗಿಸಿ ಅಂತ ಹೇಳ್ತಾರೆ. ಆಯಾಯ ದೇವತೆಗಳಿಗೆ ಆಯಾಯ ರತ್ನಗಳನ್ನೇ ಇರುತ್ತೆ, ಅದನ್ನು ಉಪಯೋಗಿಸಿಬಿಟ್ಟು ನೀವು ಜಪ ಮಾಡಿ ಎಣಿಸಿ ಅಂತ ಹೇಳ್ತಾರೆ. ಆದರೆ ಎಲ್ಲದಕ್ಕಿಂತನೂ ಯಾವುದೇ ರೀತಿಯಾಗಿರುತ್ತೆ ಎಣಿಕೆಗೆ ಆಗದೇನೆ ನಾವು ಅಖಂಡವಾಗಿ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ, ಮೊದಲು ನಾವು 108ನೇ ಆಗಲಿ 1008ನೇ ಆಗಲಿ ಮೊದಲು ಮಣಿಯನ್ನು ಎಣ್ಣಿಸ್ಕೊಂಡು ನೀವು ಜಪ ಮಾಡಿ.
108 ಇರಬೇಕು ಮಣಿ,
108 ಒಂದು ಮಾಲೆ ಅಂತ ಹೇಳಿದ್ರೆ 108.
ಮಾಲೆ
ಯಾಕೆ 108 ಇರುತ್ತೆ? ಅದು ಇಂಪಾರ್ಟೆಂಟ್. ಅಂದರೆ ಒಂದು ರಾಶಿ 12 ರಾಶಿ ಇರುತ್ತೆ, 12 ರಾಶಿಗಳಿಗೂ 9 ಪಾದಗಳಿರುತ್ತೆ. ಅಂದರೆ ಒಂದೊಂದು ನಕ್ಷತ್ರಕ್ಕೆ 4 ಪಾದ, ಆ ಥರ 9, ಒಂದು ರಾಶಿನಲ್ಲಿ 9 ಪಾದಗಳಿರುತ್ತೆ. 12 ರಾಶಿಗೆ 108 ಆಯಿತು ಅಲ್ವೇ? ಅದೇ ರೀತಿಯಾಗಿರ್ತಕ್ಕಂಥದ್ದು ಏನೇ ನೀವು ಮಾಡಿದ್ರೂ ಸಹ 108ಕ್ಕೆ ಬಂದು ನಿಲ್ಲುತ್ತೆ. ಅಂದರೆ 60 ಗಳಿಗೆ ಇರುತ್ತೆ. 60 ಗಳಿಗೆ ಅಂದರೆ 24 ಗಂಟೆ. ಆ 24 ಗಂಟೆಗಳಲ್ಲಿ ಎಲ್ಲ ರಾಶಿಗಳು ಬರುತ್ತೆ, ಎಲ್ಲ ನಕ್ಷತ್ರಗಳನ್ನು ಸಹ ಬರುತ್ತೆ. ಈಗ ಎಲ್ಲವೂ ಸಹ 108ಲ್ಲೇ ಬರೋದ್ರಿಂದ 108 ಮಣಿಗಳು ಇರಬೇಕು.
ಮಣಿಗಳಿರಬೇಕು. ಯಾವ ಜಪಮಾಲೆ ಉಪಯೋಗಿಸ್ಬೇಕು?
ಯಾವುದಾದ್ರೂ ಉಪಯೋಗಿಸಿ, ಸ್ಫಟಿಕ ಮಾಲೆನಾದರೂ ಉಪಯೋಗಿಸಿ, ರುದ್ರಾಕ್ಷಿ ಬೇಕಾದರೂ ಉಪಯೋಗಿಸಿ.
ಯಾವುದಾದ್ರೂ ಉಪಯೋಗಿಸ್ಬಿಟ್ಟು ಮಾಡ್ಬೋದು. ಅಂದರೆ ಭಾಳ ಶ್ರೇಷ್ಠವಾಗಿರೋವಂಥದ್ದು
ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸ್ಫಟಿಕ ಅಥವಾ ರುದ್ರಾಕ್ಷಿ ಅಥವಾ ತುಳಸಿ ಮಣಿ, ಯಾವ್ದು ಬೇಕಾದ್ರೂ ಉಪಯೋಗಿಸ್ಬೋದು.
ಸ್ಫಟಿಕ, ರುದ್ರಾಕ್ಷಿ ಉಪಯೋಗಿಸ್.
ಅಂದರೆ ಏನಪ್ಪ, ನಾವು ಮಾಲೆಗಳನ್ನು ನಾವು ಉಪಯೋಗಿಸ್ತಾ ಇದ್ರೆ ನಮ್ಮ ಗಮನ ಎಲ್ಲ ಮಾಲೆ ಮೇಲಿರುತ್ತೆ. ಇಷ್ಟಾಯಿತು ಇಷ್ಟಾಯಿತು ಅಂದರೆ ಯಾವಾಗ ನಾವು ಮೇರುಮಣಿಗೆ ಬರ್ತೀವಿ ಅಲ್ಲಿಗೆ ಓ ಜಪ ಇಲ್ಲಿಗೆ ಇಷ್ಟು 108 ಆಯಿತು ಅಂತ ಗಮನ ಅಲ್ಲಿರುತ್ತೆ. ಮತ್ತು ಪುನಃ ಹಿಂದಕ್ಕೆ ಬಂದಾಗ ಮತ್ತೆ ಪುನಃ ಮೇರುಮಣಿಗೆ ಬಂದಾಗ ಒಂದು ಮಾಲೆ ಕಂಪ್ಲೀಟ್ ಆಯಿತು ಅಂತೀವಿ. ಆ ಥರ ಆಗಬಾರ್ದು, ಜಪ ಸಾಂಗವಾಗಿ ಹೋಗ್ತಾ ಇರಬೇಕು. ಅಂದರೆ ಕೆಲವು ಸಲ ಏನಾಗುತ್ತೆ, 1 ಲಕ್ಷ ಜಪ ಮಾಡಿ, 2 ಲಕ್ಷ ಜಪ ಮಾಡಿ, ಅಥವಾ 108 ಮಾಡಿ, 500 ಮಾಡಿ, 1000 ಮಾಡಿ, 10,000 ಮಾಡಿ ಅಂತ ಗುರುಗಳು ಹೇಳ್ಕೊಟ್ಟಿರ್ತಾರೆ. ಆಯ್ತೆ, ಆ 10,000 ಜಪ ಮಾಡಬೇಕು. ಆ ಜಪ ಮಾಡಬೇಕಾದ್ರೆ ಏನಾಗುತ್ತೆ, ಆ ಮಣಿ ಎಣ್ಸೋವಾಗಲೇ ಮಣಿ ಮೇಲೆ ಜ್ಞಾನ ಇರುತ್ತೆ. ನಮಗೆ ಜ್ಞಾನ ಇರಬಾರ್ದು ಆ ಥರ.
ಯಾಕಂದ್ರೆ ಮಂತ್ರಕ್ಕಿಂತ ಅದು ಎಷ್ಟಾಯಿತು ಎಷ್ಟು ಆಯಿತು ಅನ್ನೋದ್ರ ಬಗ್ಗೆನೇ ಇರುತ್ತೆ.
ಅಯ್ಯೋ, ಈ 108 ಮಣಿ ಜಪ ಮಾಡಬೇಕಾದ್ರೆ 108 ಸಂಖ್ಯೆಯಲ್ಲಿ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಎಷ್ಟಾಗತ್ತೆ ಅಂತ ಸಮಯ ನೋಡ್ಕೋಬೇಕು.
ಹ್ಞೂ
ಗಡಿಯಾರ ಇಟ್ಕೊಂಡು ಶುರು ಮಾಡಿದಾಗ ಎಷ್ಟಾಗುತ್ತೆ, 108 ಮಣಿ ಮಾಡೋಕ್ಕೆ ಮುಗಿದಾಗ ಎಷ್ಟು ಸಮಯ ಬೇಕಾಯಿತು ಅದನ್ನು ನೋಡ್ಕೊಳ್ಳಿ. ಅದನ್ನು ನೀವು ಎಷ್ಟು ಮಾಡಬೇಕು ಜಪ, 1,000 ಮಾಡಬೇಕಾ ದಿನಕ್ಕೆ, ಎಷ್ಟು ಹೊತ್ತಾಗುತ್ತೆ, ಮಲ್ಟಿಪ್ಲೈ ಮಾಡಿ 1 ಗಂಟೆಯಲ್ಲಿ ಇಷ್ಟು ಮಾಡ್ಬೋದು ಅಂತ ಒಂದು ನಿಮಗೆ ಸಮಯ ಸಿಗೋದು. ಆ ಸಮಯಕ್ಕೆ ನೀವು ಅಲಾರಮ್ ಇಟ್ಕೊಳ್ಳಿ. ಅಲಾರಮ್ ಇಟ್ಕೊಂಡು ನಿಮ್ಮ ಪಾಡಿಗೆ ನೀವು ಜಪ ಮಾಡಿ. ಆದರೆ ಜಪ ಮಾಡಬೇಕಾದ್ರೂ ಸಹ ಅಲ್ಲೂ ಕೆಲವು ನಿಯಮ ಇರುತ್ತೆ. ನಾವು ಉಸಿರಾಡ್ತಾ ಇರ್ತೀವಿ, ಒಂದು ಮಂತ್ರಕ್ಕೂ ಮುಗಿದು ಇನ್ನೊಂದು ಮಂತ್ರ ಶುರು ಆಗಬೇಕಾದ್ರೂ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬರುತ್ತೆ. ನಾವು ಮಾತಾಡೋವಾಗಲೂ ಅಷ್ಟೇ, ನಾಲ್ಗೆ ಅಲ್ಲಾಡ್ತಾ ನಾವು ಉಸಿರು ತಗೊಳ್ತೀವಿ. ಉಸಿರು ತಗೊಂಡಾಗ ಏನಾಗುತ್ತೆ, ಒಂದು ಸ್ವಲ್ಪ ಸೆಕೆಂಡ್ಸ್ನಲ್ಲಿ <coughs> ವ್ಯತ್ಯಾಸ ಬರುತ್ತೆ. ಆ ಸೆಕೆಂಡ್ಸ್ನಲ್ಲಿ ವ್ಯತ್ಯಾಸ ಬಂದಾಗ ಏನಾಗುತ್ತೆ, ಆ ಜಪ ಭಂಗವಾಗುತ್ತೆ, ಅಲ್ಲಿ ಮುಂದುವರಿಯಲ್ಲ, ಅದು ಅಲ್ಲಿಗೆ ನಿಂತೋಯ್ತು.
ಹ್ಞೂ ಹ್ಞೂ
ಅದಾಗದೇ ಇರಲಿ ಅಂತ ಹೇಳಿ ಖೇಚರಿ ಮುದ್ರೆಯನ್ನು ಹಾಕಿ ಅಂತ ಗುರುಗಳು ಹೇಳ್ತಾರೆ. ಖೇಚರಿ ಮುದ್ರೆ ಅಂದರೆ ನಾಲಿಗೆಯನ್ನು ನಮ್ಮ ಅಂಗಳಕ್ಕೆ ತಾಕಿಸ್ಕೋಬೇಕು, ಅಂದರೆ ಮೇಲಕ್ಕೆ ಅದನ್ನು ಮಡಿಸ್ಕೊಳ್ಬೇಕು, ಕಿರುನಾಲಿಗೆಗೆ ಫೋಲ್ಡ್ ಮಾಡಬೇಕು.
ಹ್ಞೂ ಕಿರು ನಾಲಿಗೆಗೆ ಫೋಲ್ಡ್
ಫೋಲ್ಡ್ ಮಾಡಿದಾಗ ಏನಪ್ಪ ಆಗುತ್ತೆ, ನಮ್ಮ ಉಸಿರಾಟಕ್ಕೆ ತೊಂದರೆ ಬರಲ್ಲ, ಉಸಿರಾಡ್ತಾನೆ ಇರ್ತೀವಿ. ಮಾತು ಮನಸ್ಸು ನಿಮ್ಮ ಮನಸ್ಸಿನಲ್ಲಿ ಜಪ ಮಾಡ್ಬೋದು, ಹೋಗುತ್ತೆ ಹೋಗುತ್ತೆ.
ಮನಸ್ಸಿನಲ್ಲೇ ಓ ಮಾಡ್ಬೋದು ಆ ರೀತಿ.
ಹೇಗೆ ಅಂತೀರಾ, ಈಗ ನಾವು ಪಾಠ ಕೇಳ್ತಾ ಇರ್ತೀವಿ ಅಂತ. ಪಾಠ ಕೇಳ್ತಾ ಇದ್ದಾಗ ನಮ್ಮ ಗಮನ ಯಾವುದೋ ಒಂದು ಕಡೆ ಏನೋ ಸಿನಿಮಾ ನೋಡಿರ್ತೀವಿ, ಯಾವುದೋ ಒಂದು ಹಾಡಿಗೆ ಜ್ಞಾಪಕ ಬರುತ್ತೆ, ಆ ಹಾಡು ಹೇಳ್ತಾನೆ ಇರ್ತೀವಿ ನಾವು.
ಹ್ಞೂ
ಅದ್ರ ನಮ್ಮ ಗಮನ ಇಲ್ಲಿರೋಲ್ಲ, ಹಾಡು ಮೇಲೆ ಗಮನ ಇರುತ್ತೆ.
ಹಾಡು ಮೇಲೆ ಇರುತ್ತೆ. ಹ್ಞೂ ಹ್ಞೂ
ಅಂದರೆ ನಾಲ್ಗೆ ಅಳ್ಳಾಡಲ್ಲ, ಆವಾಗ ಮನಸ್ಸು ಹೋಗ್ತಾ ಇರುತ್ತೆ. ನಾಲ್ಗೆ ಅಳ್ಳಾಡಿದ್ರೆ ಏನಾಗುತ್ತೆ, ಗ್ಯಾಪ್ ಬರುತ್ತೆ. ನಮ್ಮ ಗಮನ ಯಾವಾಗಲೂ ಹಾಡು ಮೇಲಿದ್ದಾಗ ಏನಾಗುತ್ತೆ, ನೀವು ಉಸಿರಾಡ್ತಾ ಇರ್ತೀರ, ಗಮನ ಎಲ್ಲ ಹಾಡು ಮೇಲಿರುತ್ತೆ. ಅದೇ ರೀತಿಯಾಗಿ ಇಲ್ಲಿ ನಾಲಿಗೆ ಅಳ್ಳಾಡುತ್ತೆ. ನೀವು ಕೂತ್ಕೊಂಡು ಜಪ ಮಾಡಿದಾಗ ಅದು ಅಳ್ಳಾಡಬಾರ್ದು, ಉಸಿರಾಟಕ್ಕೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಖೇಚರಿ ಮುದ್ರೆಯನ್ನು ಹಾಕೊಂಡು ನೀವು ಧ್ಯಾನ ಮಾಡ್ತಾ ಇದ್ದರೆ ಮಂತ್ರದ ಮೇಲೆ ಗಮನ ಇರುತ್ತೆ, ಅದರ ಪಾಡಿಗೆ ಅದು ಹೋಗ್ತಾ ಇರುತ್ತೆ, ಉಸಿರಾಡ್ತಾ ಇರ್ತೀವಿ, ಉಸಿರಾಟಕ್ಕೆ ತೊಂದರೆ ಇರಲ್ಲ, ಸಾಂಗವಾಗಿ ಹೋಗ್ತಾ ಇರುತ್ತೆ.
ಸೊ ಆ ರೀತಿಯೂ ಮಾಡ್ಕೋಬೋದು ಈ ಕೇಚರಿ ಮುದ್ರೆ ಹಾಕ್ಕೊಂಡು
ಹಾಕೊಂಡು ಖೇಚರಿ ಮುದ್ರೆ ಹಾಕೊಂಡ್ರೆ ಏನಾಗುತ್ತೆ, ನಿಮ್ಮ ಗಮನ ಮಂತ್ರದ ಮೇಲಿರುತ್ತೆ.
ಮಂತ್ರದ ಮೇಲೆ ಇರುತ್ತೆ.
ಅದಲ್ಲದೇನೆ ಮೂಲಾಧಾರದಿಂದ ಬರ್ತಕ್ಕಂತಹ ಶಕ್ತಿ ಏನಿದೆ ಅದು ನಮ್ಮ ಸಹಸ್ರಾರಕ್ಕೆ ತಲುಪಬೇಕದು. ಆ ಶಕ್ತಿ ತಲುಪಬೇಕಾದ್ರೆ ನಾಲಿಗೆನೆ ಮಧ್ಯೆ ಬರೋದು ಅಡ್ಡ. ಹಾಗಾಗಿ ನಾವು ಮೇಲಕ್ಕೆ ಅದನ್ನು ಮಡಿಸ್ಕೊಂಡ್ರೆ, ಅಂಗಳಕ್ಕೆ ತಾಕಿಸ್ಕೊಂಡ್ರೆ ಮೂಲಾಧಾರದಿಂದ ಬರ್ತಕ್ಕಂತಹ ಶಕ್ತಿ ಸಹಸ್ರಾರಕ್ಕೆ ತಲುಪುತ್ತೆ. ಅಂದರೆ ಅದು ಒಂದು ಎಲೆಕ್ಟ್ರಿಕಲ್ ಸ್ವಿಚ್ ಇದ್ದಾಗೆ, ಆಫ್ ಮಾಡಿಬಿಟ್ರೆ ಅದು ಕೆಳಕ್ಕೆ ಬರುತ್ತೆ, ಆನ್ ಮಾಡಿದ್ರೆ ಮೇಲಕ್ಕೆ ಹೋಗ್ತಾ ಇರುತ್ತೆ. ಅದೇ ರೀತಿಯಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಬಹಳ ಶ್ರೇಷ್ಠ ಅಂತ ನನ್ನ ಅನುಭವ. ನಾನು ಜಪ ಮಾಡಬೇಕಾದ್ರೂ ಅಷ್ಟೇ ಕೇಚರಿ ಮುದ್ರೆಯನ್ನು ಹಾಕ್ಕೊಳ್ತೀನಿ.
ಓ, ಹಾಕೊಂಡು ಮಾಡಿ.
ಕೇಚರಿ ಮುದ್ರೆಯನ್ನು ಹಾಕೊಂಡು ಮಾಡೋವಾಗ ಏನಾಗುತ್ತೆ, ನಮ್ಮ ಮಂತ್ರ ಸಾಂಗವಾಗಿ ಹೋಗ್ತಾ ಇದೆ ಇಲ್ಲ ಅನ್ನೋದಕ್ಕೆ ನೀವು ಎಷ್ಟು ಸಲ ಫೋಲ್ಡ್ ಮಾಡ್ಕೊಂಡಿದ್ರೆ ನಾಲಿಗೆಯಲ್ಲಿ ನೋವು ಬರುತ್ತೆ ಕೆಲವ್ರಿಗೆ. ಅದು ಅಭ್ಯಾಸ ಆದರೆ ಬರಲ್ಲ, ಅಭ್ಯಾಸ ಆಗಬೇಕು.
ಆದರೆ ಅದು ಅಭ್ಯಾಸ ಆಗಬೇಕು.
ಆ ಅಭ್ಯಾಸ ಆದ ನಂತರದಲ್ಲಿ ಏನಾಗುತ್ತೆ, ಅದರ ಅನುಭವ ಏನು ಅಂದರೆ ನಿಮ್ಮ ಬಾಯಲ್ಲಿ ಲಾಲಾರಸ ಉತ್ಪತ್ತಿ ಆಗ್ತಾ ಇರುತ್ತೆ.
ಉತ್ಪತ್ತಿ
ಅಂದರೆ ಅದನ್ನೇನಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಸಲೈವ.
ಸಲೈವ. ಹ್ಞೂ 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 ಹ್ಞೂ
ಸಲೈವ ಬರ್ತಾ ಇರುತ್ತಲ್ವ, ಅದು ಯಾವ ರೀತಿ ಇರುತ್ತೆ ಅಂದರೆ ಮಾಮೂಲು ಅಂತಲೇ ನಾವು ರುಚಿ ಇರಲ್ಲ, ಅದು ರುಚಿನೇ ಇರಲ್ಲ, ಸುಮ್ಮನೆ ರಸ ಬರ್ತಾ ಇರುತ್ತೆ ಹೋಗುತ್ತೆ.
ಹ್ಞೂ ಹ್ಞೂ
ಅದೇ ನಮ್ಮ ದೇಹದಲ್ಲಿ ಅದನ್ನು ದೇಹ ಅರಗಿಸೋಕ್ಕೆ ಇದಾಗೋದು.
ಹ್ಞೂ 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 ಹ್ಞೂ
ಕೇಚರಿ ಮುದ್ರೆ ಹಾಕುವಾಗ ಲಲಾರಸ ಉತ್ಪತ್ತಿ ಆಗುತ್ತಲ್ವ, ಅದು ಸ್ವೀಟಾಗಿರುತ್ತೆ.
ಹ್ಞೂ ಓ
ನೋಡಿ, ನಿಮಗೆ ನಿದ್ದೆ ಬಂದಾಗ ಕೆಲವು ಸಲ ಏನಂದರೆ ಜೊಲ್ಲು ಸುರಿಯುತ್ತೆ, ಆ ಜೊಲ್ಲು ಸ್ವಲ್ಪ ಸ್ವೀಟಾಗಿರುತ್ತೆ.
ಹ್ಞೂ ಹೌದು ಹೌದು ಹೌದು. ಸೊ ಆ ರೀತಿ ಆಗತ್ತೆ ಕೇಚರಿ ಮುದ್ರೆ ಹಾಕ್ಕೊಂಡು ಮಾಡಿದಾಗ.
ಕೇಚರಿ ಮುದ್ರೆ ಹಾಕಿದರೆ ಆವಾಗ ನಮಗೆ ಗಮನ ಎಲ್ಲಿರುತ್ತೆ? ನಾವು ನಿದ್ದೆ ಮಾಡಿದಾಗ ಗಮನ ಎಲ್ಲೋ ಇರಲ್ಲ, ಎಲ್ಲೋ ಹೊಟ್ಟೋಗಿರುತ್ತೆ, ನಮ್ಮ ದೇಹದಿಂದ ಆಚೆ ಹೋಗಿರುತ್ತೆ ನಮ್ಮ ಮನಸ್ಸು, ಗೊತ್ತೈತೆ?
ಹ್ಞೂ ಹೌದು.
ಏನೇನೋ ನೋಡ್ತಾ ಇರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆವಾಗ ಲಾಲಾರಸ ಉತ್ಪತ್ತಿ ಆಗ್ತಕ್ಕಂಥದ್ದು ಆ ರುಚಿನೇ ಒಂದು ರೀತಿಯಲ್ಲಿರುತ್ತೆ, ಅದು ಸ್ವೀಟಾಗಿರುತ್ತೆ.
ಹ್ಞೂ
ಸ್ವೀಟಾಗಿರೋದ್ರಿಂದ ಏನಾಗುತ್ತೆ ಅಂದರೆ ನೀವು ಮಾಡ್ತಕ್ಕಂತಹ ಧ್ಯಾನ ಸರಾಗವಾಗಿ ಸಾಂಗವಾಗಿ ನಡೀತಾ ಇದೆ ಅಂತ
ಹ್ಞೂ ಅಂದರೆ ಮಂತ್ರ ಉಚ್ಚಾರಣೆ ಮಾಡೋಕ್ಕಾಗಲ್ಲ, ಅವಾಗ ಮನನ ಮಾಡಿಕೊಂಡ್ರೆ ಮನಸ್ಸಿನಲ್ಲೇ
ಮನಸ್ಸಿನಲ್ಲಿ ಹೋಗ್ತಾ ಇರುತ್ತೆ. ಈಗ ನಾವು ಏನು ಮಾಡ್ತೀವಿ, ಏನಾದ್ರೂ ನಾವು ಹೇಳಬೇಕಾದ್ರೂ ಅಷ್ಟು ಮಾತಾಡ್ತಿರ್ತೀವಿ. ನಾವು ಮಾತಾಡಿದಾಗ ನಮ್ಮ ಮನಸ್ಸು ಇನ್ನೇನೋ ಯೋಚನೆ ಮಾಡ್ತಾ ಇರುತ್ತೆ.
ಹ್ಞೂ ಮಾಡ್ತಾ ಇರುತ್ತೆ. ಹೌದು ಹೌದು.
ಆ ರೀತಿ ಆಗಬಾರ್ದು. ನಾವು ಧ್ಯಾನ ಮಾಡಬೇಕಾದ್ರೆ ನಮ್ಮ ಮನಸ್ಸು ಆ ಮಂತ್ರದ ಮೇಲೆ ಇರಬೇಕು, ಒಂದೇ ಕಡೆ ಸ್ಥಿರವಾಗಿರಬೇಕು.
ಅದು ಒಂದೇ ಕಡೆ ಸ್ಥಿರವಾಗಿ.
ಈ ರೀತಿಯಾಗಿರ್ತಕ್ಕಂಥದ್ದು ಈ ಧ್ಯಾನದಲ್ಲಿ ಬರ್ತಕ್ಕಂಥದ್ದು.